Pregnancyಯಲ್ಲಿ ಕೆಲವು ಗರ್ಭಿಣಿಯರಿಗೆ ಮಗುವಿನ Movement ಜಾಸ್ತಿ ಎಡ ಸೈಡಿಗೆ ಫೀಲ್ ಆಗುತ್ತೆ, ಕೆಲವರಿಗೆ ಮಗುವಿನ Movement ಜಾಸ್ತಿ ಬಲ ಸೈಡಿಗೆ ಫೀಲ್ ಆಗುತ್ತೆ. ಸೊ ಈ ರೀತಿ ಜಾಸ್ತಿ ಒಂದು ಸೈಡಿಗೆ ಫೀಲ್ ಆಗಲಿಕ್ಕೆ ಕಾರಣ ಏನು, ಇದು ಏನನ್ನು ಸೂಚಿಸುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಕೆಲವು ಗರ್ಭಿಣಿಯರಿಗೆ ಮಗುವಿನ Movement ಕೆಳಭಾಗದಲ್ಲಿ, ಅಂದರೆ ಹೊಕ್ಕುಳದ ಕೆಳಭಾಗದಲ್ಲಿ Movement ಕೆಲವರಿಗೆ ಫೀಲ್ ಆಗುತ್ತೆ. ಸೊ ಈ ರೀತಿ ಫೀಲ್ ಆಗಲಿಕ್ಕೆ ಕಾರಣ ಏನು ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, Pregnancyಯಲ್ಲಿ ಕೆಲವು ಗರ್ಭಿಣಿಯರಿಗೆ ಮಗುವಿನ Movement ಹೊಕ್ಕುಳದ ಕೆಳಭಾಗದಲ್ಲಿ ಫೀಲ್ ಆಗಲಿಕ್ಕೆ ಕಾರಣ ಏನು ಅಂತ. ಸೊ ಇವಾಗ ಮಗುವಿನ Movement ನಿಮಗೆ ಅರೌಂಡ್ ಫಿಫ್ತ್ ಮಂತಿಗೆ ಫೀಲ್ ಆಗಲಿಕ್ಕೆ ಶುರುವಾಗುತ್ತೆ. ಕೆಲವರಿಗೆ ಫಿಫ್ತ್ ಮಂತ್ ಸ್ಟಾರ್ಟಿಂಗ್ ಆಗುವಲ್ಲೇ ಫೀಲ್ ಆಗುತ್ತೆ, ಕೆಲವರಿಗೆ fifth month in between feel ಆಗುತ್ತೆ, ಕೆಲವರಿಗೆ ಫಿಫ್ತ್ ಮಂತ್ ಮುಗಿತಾ ಬರುವಾಗ ಮಗುವಿನ Movement ಫೀಲ್ ಆಗಲಿಕ್ಕೆ ಶುರುವಾಗುತ್ತೆ. ಸೊ ಈ ಟೈಮಲ್ಲಿ ಏನಿರುತ್ತೆ, ಅರೌಂಡ್ ಫಿಫ್ತ್ ಮಂತ್ ಅಥವಾ ಸಿಕ್ಸ್ತ್ ಮಂತ್ನ ಸ್ಟಾರ್ಟಿಂಗಲ್ಲಿ ಮಗು ತುಂಬ ಸಣ್ಣದಿರುತ್ತೆ, ಮಗುವಿನ ಗ್ರೋತ್ ಇನ್ನೂ ಕೂಡ ಆಗಲಿಕ್ಕೆ ಇದೆ, ಬೆಳವಣಿಗೆ ಇನ್ನೂ ಕೂಡ ಆಗಲಿಕ್ಕೆ ಇದೆ. ಹಾಗೇನೆ ಗರ್ಭಕೋಶ ಕೂಡ ಇವಾಗ ಇನ್ನೂ ಕೂಡ ಸಣ್ಣದಿದೆ, ಅದು ಕೂಡ ಇನ್ನು ಬೆಳಿಲಿಕ್ಕಿದೆ, ಅದರ ಗ್ರೋತ್ ಕೂಡ ಇನ್ನೂ ಕೂಡ ಆಗ್ಲಿಕ್ಕಿದೆ. ಸೊ ಅರೌಂಡ್ ಫಿಫ್ತ್ ಮಂತಿಗೆ ನಿಮ್ಮ ಗರ್ಭಕೋಶ ಪ್ಲಸ್ ನಿಮ್ಮ ಮಗು ನಿಮ್ಮ ಹೊಕ್ಕುಳದ ಕೆಳಭಾಗದಲ್ಲೇ ಇರುತ್ತೆ. ನಿಮ್ಮ ಪ್ರೆಗ್ನೆನ್ಸಿ ಪ್ರೋಗ್ರೆಸ್ ಆಗ್ತಾ ಇರುವಾಗ, ನಿಮ್ಮ ಪ್ರೆಗ್ನೆನ್ಸಿ ಬೆಳೀತಾ ಬರುವಾಗ sixth month, seventh month, eighth month ಹಾಕ್ತಾ ಇರುವಾಗ ನಿಮ್ಮ ಗರ್ಭಕೋಶ ಕೂಡ ಮೇಲೆ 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 ಬರಲಿಕ್ಕೆ ಶುರುವಾಗುತ್ತೆ. ಸೊ ಈ ರೀತಿ sixth month, seventh month, eighth month reach ಆಗುವಾಗ ನಿಮಗೆ ಮಗುವಿನ Movement ಹೊಕ್ಕುಳದ ಮೇಲೆ ಭಾಗದಲ್ಲಿ ಫೀಲ್ ಆಗಲಿಕ್ಕೆ ಶುರುವಾಗುತ್ತೆ. ಅದರ ಮುಂಚೆ ಫಿಫ್ತ್ ಮಂತ್ ಅಥವಾ ಸಿಕ್ಸ್ತ್ ಮಂತ್ನ ಸ್ಟಾರ್ಟಿಂಗ್ ಅಲ್ಲಿ ಮಗು ಸಣ್ಣದಿರುವುದ್ರಿಂದ ಮಗುವಿನ Movement ಕೂಡ ನಿಮಗೆ ಹೊಕ್ಕುಳದ ಕೆಳಭಾಗದಲ್ಲಿಯೇ ಫೀಲ್ ಆಗುತ್ತೆ. ಮತ್ತೆ ಟೈಮ್ ಹೋಗ್ತಾ ಹೋಗ್ತಾ ಇದ್ದಂಗೆ ಮಗುವಿನ Movement ಮೇಲೆ ಮೇಲೆ ಆಗ್ಲಿಕ್ಕೆ ಫೀಲ್ ಆಗೋದು. ಸೊ ಇದು ತುಂಬಾ ಸಿಂಪಲ್ ವಿಷಯ. ಇದು ಪಾಯಿಂಟ್ ನಿಮಗೆ ಕ್ಲಿಯರ್ ಆಯ್ತಂತ ಅನ್ಕೊಂತೀನಿ. ಕೆಲವರು ಇದು ಹೆದರ್ತಾರೆ, ಟೆನ್ಷನ್ ಪಡುವ ವಿಷಯ ಇಲ್ಲ, ಮುಂದೆ ಹೋಗ್ತಾ ಇದ್ದಂಗೆ ಸರಿ ಆಗುತ್ತೆ. ಸೊ ಎರಡನೇ ಒಂದು ಕ್ವೆಶ್ಚನ್ ಬಂದು, ಕೆಲವು ಗರ್ಭಿಣಿಯರಿಗೆ ಜಾಸ್ತಿ ಎಡ ಸೈಡ್ Movement ಫೀಲ್ ಆಗುತ್ತೆ, ಕೆಲವರಿಗೆ ಜಾಸ್ತಿ ಬಲ ಸೈಡ್ ಫೀಲ್ ಆಗುತ್ತೆ. ಸೊ ಈ ರೀತಿ ಬೇರೆ ಬೇರೆ ಸೈಡ್ ಫೀಲ್ ಆಗಲಿಕ್ಕೆ ಕಾರಣ ಏನು ಅಂತ. ಸೊ ಮೇನ್ ಆಗಿ ಇದಕ್ಕೆ ಎರಡು ಕಾರಣಗಳಿವೆ. ಒಂದು ಪ್ಲಾಸೆಂಟಲ್ ಪೊಸಿಷನ್. ಕೆಲವರಿಗೆ ಮಗುವಿನ ಅಂದ್ರೆ Pregnancyಯಲ್ಲಿ ಪ್ಲಾಸೆಂಟ ಸ್ವಲ್ಪ ರೈಟ್ ಸೈಡಿಗೆ ಇರುತ್ತೆ, ಕೆಲವರಿಗೆ ಪ್ಲಾಸೆಂಟ ಸ್ವಲ್ಪ ಲೆಫ್ಟ್ ಸೈಡಿಗೆ ಇರುತ್ತೆ. ಯಾಕೆಂದ್ರೆ ಪ್ಲಾಸೆಂಟ ಕೂಡ ಒಂದು ದೊಡ್ಡ ಒಂದು ಆರ್ಗನ್ ಅಂತ ಹೇಳ್ಬೋದು. ಯಾಕೆಂದ್ರೆ Pregnancyಯಲ್ಲಿ ಒಂದು ಪ್ಲಾಸೆಂಟದ ಒಂದು ವೇಟ್ ಎಷ್ಟು ಇರುತ್ತೆ ಅಂದ್ರೆ ಹತ್ರ ಹತ್ರ 500 ಗ್ರಾಮ್ ಇರುತ್ತೆ, ಅಂದ್ರೆ ಹತ್ರ ಹತ್ರ ಅರ್ಧ ಕೆಜಿ. ಆಮೇಲೆ ಅದರ ಉದ್ದ ಕೂಡ ಅರೌಂಡ್ 22 ಸೆಂಟಿಮೀಟರ್ ಇಷ್ಟು ಉದ್ದ ಇರುತ್ತೆ. ಸೊ ಈ ರೀತಿ ಅಷ್ಟು ಉದ್ದ ಆ್ಯಂಡ್ ಅಷ್ಟು ವೇಟ್ ಇರುವ ಒಂದು ಪ್ಲಾಸೆಂಟ ನಿಮ್ಮ ಗರ್ಭಕೋಶದ ಒಳಗೆ ಕೆಲವೊಮ್ಮೆ ಸ್ವಲ್ಪ ರೈಟ್ ಸೈಡಿಗೆ ಒಂದು ಇಂಪ್ಲಾಂಟ್ ಆದರೆ ಅಥವಾ ಸ್ವಲ್ಪ ಲೆಫ್ಟ್ ಸೈಡಿಗೆ ಇಂಪ್ಲಾಂಟ್ ಆದರೆ ಏನಾಗುತ್ತೆ ಅಂದರೆ ಅದು ಒಂದು ದಿಂಬಿನಾಗೆ ನಿಮಗೆ ಕೆಲಸ ಮಾಡುತ್ತೆ, ಒಂದು ಕುಷನ್ ಆಗಿ ಕೆಲಸ ಮಾಡುತ್ತೆ. ಒಂದು ವೇಳೆ ನಿಮ್ಮ ಪ್ಲಾಸೆಂಟ ರೈಟ್ ಸೈಡಿಗೆ ಇದ್ರೆ ಆ ಪ್ಲೇಸಲ್ಲಿ ಮಗು ಒಂದು ವೇಳೆ ಕಿಕ್ ಮಾಡಿದ್ರೆ ಅಥವಾ ಮೂವ್ಮೆಂಟ್ ಮಾಡಿದ್ರೆ ನಿಮಗೆ ಹೊರಗಿನಿಂದ ಫೀಲ್ ಆಗೋದಿಲ್ಲ. ಯಾಕೆಂದ್ರೆ ಮಗುವಿನ ಮುಂದೆ ಪ್ಲಾಸೆಂಟ ಇರೋದ್ರಿಂದ ಮಗು ಒಂದು ವೇಳೆ ಕಿಕ್ ಮಾಡಿದ್ರು ಕೂಡ ಅದು ಪ್ಲಾಸೆಂಟ ಒಂದು ದಿಂಬಿನಾಗೆ ಕೆಲಸ ಮಾಡೋದ್ರಿಂದ ನಿಮಗೆ ಆ ಸೈಡ್ ಮೂವ್ಮೆಂಟ್ ಫೀಲ್ ಆಗೋದಿಲ್ಲ, ನಿಮಗೆ ಅದರ ಅಪೋಸಿಟ್ ಸೈಡ್ ಮೂವ್ಮೆಂಟ್ ಫೀಲ್ ಆಗುತ್ತೆ. ಹಾಗೇನೆ ಒಂದು ವೇಳೆ ನಿಮ್ಮ ಪ್ಲಾಸೆಂಟ ಸ್ವಲ್ಪ ಲೆಫ್ಟ್ ಸೈಡಿಗೆ ಇದ್ರೆ ಆ ಪ್ಲೇಸಲ್ಲಿ ಮಗು ಮೂವ್ಮೆಂಟ್ ಮಾಡಿದ್ರೆ ನಿಮಗೆ ಆ ಪ್ಲೇಸಲ್ಲಿ ಜಾಸ್ತಿ ಮೂವ್ಮೆಂಟ್ ಗೊತ್ತಾಗೋದಿಲ್ಲ, ಮೂವ್ಮೆಂಟ್ ಮಾಡಿದ್ರು ಕೂಡ ನಿಮಗೆ ಗೊತ್ತಾಗೋದಿಲ್ಲ. ಅದರ ಅಪೋಸಿಟ್ ಸೈಡ್ ಅಂದ್ರೆ ರೈಟ್ ಸೈಡ್ ಮೂವ್ಮೆಂಟ್ ಮಾಡೋದು ನಿಮಗೆ ಗೊತ್ತಾಗತ್ತೆ. ಸೊ ಮೊದಲಿಂದು ಕಾರಣ ಬಂದು ಪ್ಲಾಸೆಂಟಲ್ ಪೊಸಿಷನ್. ಪ್ಲಾಸೆಂಟ ಯಾವ ಸೈಡ್ ಇದೆ ನಿಮಗೆ ಆ ಸೈಡಲ್ಲಿ ಮಗು ಕಿಕ್ ಮಾಡಿದ್ರೆ ಅಷ್ಟು ಮೂವ್ಮೆಂಟ್ ಫೀಲ್ ಆಗೋದಿಲ್ಲ, ಅದರ ಅಪೋಸಿಟ್ ಸೈಡ್ ಮೂವ್ಮೆಂಟ್ ಮಾಡುವಾಗ ಫೀಲ್ ಆಗುತ್ತೆ. ಸೊ ಇದು ನಂಬರ್ 1 ಕಾರಣ. ಎರಡನೇ ಕಾರಣ ಬಂದು ಮಗುವಿನ ಪೊಸಿಷನ್. ಸೊ ಮಗುವಿನ ಪೊಸಿಷನ್ ಅಂತ ಹೇಳುವಾಗ ಮಗುವಿನ ಕೈಗಳು ಮತ್ತೆ ಕಾಲುಗಳು ಯಾವ ಸೈಡಲ್ಲಿ ಇದೆ ನೋಡಿ, ಆ ಸೈಡಿಗೆ ಮಗುವಿನ ಮೂವ್ಮೆಂಟ್ ಸ್ವಲ್ಪ ಜಾಸ್ತಿ ಫೀಲ್ ಆಗುತ್ತೆ. ಮಗುವಿನ ಬೆನ್ನು ಯಾವ ಸೈಡ್ ಇದೆ ಆ ಸೈಡಿಗೆ ಮಗುವಿನ ಮೂವ್ಮೆಂಟ್ ಅಷ್ಟು ನಿಮಗೆ ಫೀಲ್ ಆಗೋದಿಲ್ಲ. ಕೆಲವೊಮ್ಮೆ ಮಗು ಬ್ರೀಚ್ ಪ್ರೆಸೆಂಟೇಷನ್ ಇದ್ರೆ ಆಪೋಸಿಟ್ ಸೈಡಿಗೆ ಫೀಲ್ ಆಗ್ಬೋದು ಮೂವ್ಮೆಂಟ್. ಕೆಲವೊಮ್ಮೆ ಮಗು ಸಿಫಾಲಿಕ್ ಅಂದ್ರೆ ತಲೆ ಕೆಳಗೆ ಇದೆ, ತೊಡೆಗಳು ಮೇಲೆ ಇದ್ರೆ ಬೇರೊಂದು ಸೈಡಿಗೆ ಫೀಲ್ ಆಗ್ಬೋದು. ಸೊ ಈ ರೀತಿ ಕೆಲವು ಗರ್ಭಿಣಿಯರಿಗೆ ಒಂದು ಸೈಡ್ ಮೂವ್ಮೆಂಟ್ ಫೀಲ್ ಆಗುತ್ತೆ ಜಾಸ್ತಿ, ಒಂದು ಸೈಡ್ ಅಷ್ಟು ಫೀಲ್ ಆಗೋದಿಲ್ಲ. ಸೊ ಮೇನ್ ಆಗಿ ಎರಡೇ ಕಾರಣ, ಒಂದು ಪ್ಲಾಸೆಂಟಲ್ ಪೊಸಿಷನ್ ಮತ್ತೆ ಮಗು ಯಾವ ನಿಮ್ಮ ಗರ್ಭಕೋಶದ ಒಳಗೆ ಯಾವ ಸೈಡಿಗೆ ಇದೆ ನೋಡಿ, ಅದು ಕೂಡ ಮ್ಯಾಟರ್ ಆಗತ್ತೆ. ಇದೊಂದು ಸಿಂಪಲ್ ವಿಷಯ, ನಿಮಗೆ ಹೆಲ್ಪ್ಫುಲ್ ಆಯ್ತಂತ ಅನ್ಕೊಂತೀನಿ. ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. Thanks for watching. ಧನ್ಯವಾದಗಳು.